Hi friends, welcome back to my YouTube channel. ಇವತ್ತು ಮಾಲ್ಟ್ ಪೌಡ್ರನ್ನ ಯೂಸ್ ಮಾಡಿ ಮಾಲ್ಟ್ ಡ್ರಿಂಕ್ನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನಂತರ 2 ಲೋಟ ನೀರಾಕಿ ಕಾಯೋಕ್ಕೆ ಇಡಬೇಕು. ಒಂದು ಬೌಲ್ಗೆ 2 ಸ್ಪೂನ್ ಮಾಲ್ಟ್ ಪೌಡ್ರನ್ನ ಹಾಕಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿ ಯಾವುದೇ ಥರ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಯಾವುದೇ ರೀತಿ ಗಂಟುಗಳಾಗಲ್ಲ. ನಾವು ಬಿಸಿನೀರಿಗೆ ಹಾಕಿದಾಗ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಯಾವುದೇ ರೀತಿ ಮಾಲ್ಟು ಗಂಟು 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 ಥರ ಬರೋದಿಲ್ಲ. ಈ ಕಡೆ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಕಲಸಿರೋ ಮಿಶ್ರಣನ ಹಾಕಿ ಚೆನ್ನಾಗಿ ಕೈ ಬಿಡದೆ ಹಾಗೆ ಕೈ ಆಡಿಸ್ಬೇಕು. ಇಲ್ಲಾಂದರೆ ಮಾಲ್ಟು ಗಂಟು ಗಂಟಾಗಿ ಬಿಡುತ್ತೆ. ಸೊ ಅದರಿಂದ ಮಾಲ್ಟು ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಾಲ್ಟು ಚೆನ್ನಾಗಿ ಬೆಂದಷ್ಟು ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಈ ಮಾಲ್ಟನ್ನ ಚಿಕ್ಕ ಮಕ್ಕಳಿಗೆ ಕೊಡೋದಾದರೆ ಹಾಲು ಮತ್ತು ಬೆಲ್ಲ ಹಾಕಿ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಈ ಮಾಲ್ಟನ್ನ ಯಾರಿಗೆಲ್ಲ ಮಾಡೋಕ್ಕೆ ಟೈಮ್ ಇರಲ್ಲ ಮತ್ತು ಬ್ಯಾಚುಲರ್ಸ್ ಆಗಿರ್ತೀರ ಅಂಥವರು ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡಬಹುದು. ಮತ್ತು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡಬಹುದು. ಮಾಲ್ಟನ್ನ ಯಾವಾಗಲೂ ತಿಕ್ಕಾಗಿರೋ ಕನ್ಸಿಸ್ಟೆನ್ಸಿಲೇ ಮಾಡ್ಕೋಬೇಕು. ಯಾಕೆಂದರೆ ನಾವು ಇದಕ್ಕೆ ಮಜ್ಜಿಗೆ ಆ್ಯಡ್ ಮಾಡೋದ್ರಿಂದ ಅದು ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಸೊ ಅದರಿಂದ ನಾವು ಇದನ್ನು ತಿಕ್ಕಾಗಿ ಮಾಡ್ಕೋಬೇಕು. ಸೊ ಇವಾಗ ಮಾಲ್ಟ್ ರೆಡಿಯಾಗಿದೆ. ಇದನ್ನು ತಣ್ಣಗಾಗೋಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಹೇಗೆ ಮಿಕ್ಸ್ ಮಾಡಬೇಕು ಮಜ್ಜಿಗೆನ ಅಂತ ತೋರಿಸ್ತೀನಿ. ಈಗ ಮಾಲ್ಟ್ ರೆಡಿಯಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಮತ್ತು ನೆನೆಸಿಟ್ಟಿರೋ ಚಿಯಾ ಮತ್ತು ಸಬ್ಜಾ ಸೀಡ್ಸ್ನ ಆ್ಯಡ್ ಮಾಡ್ತೀನಿ. ಚಿಯಾ ಸೀಡ್ಸಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರೋದ್ರಿಂದ ಇದು ನಮ್ಮ ಮೆಟಬಾಲಿಸಮ್ನ ಬೂಸ್ಟ್ ಮಾಡುತ್ತೆ ಮತ್ತು ನಮ್ಮ ದೇಹನ ಕೂಲಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಒಂದು ಲೋಟ ಮಜ್ಜಿಗೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಜ್ಜಿಗೆ ಮತ್ತು ಮಾಲ್ಟು ಎರಡೂ ಚೆನ್ನಾಗಿ ಬೆರೆತ್ರೆ ರುಚಿ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, 2 ಸ್ಪೂನ್ ಮಾಲ್ಟ್ ಪೌಡ್ರಲ್ಲಿ ಒಂದು ಚೊಂಬು ಮತ್ತು ಒಂದು ಲೋಟ ಮಾಲ್ಟ್ ಆಗಿದೆ. ಡಯಟ್ ಮಾಡ್ತೀನಿ ಅನ್ನೋರು ಈ ಒಂದು ಚೊಂಬು ಮಾಲ್ಟ್ ಕುಡಿದ್ರೆ ಸಾಕಾಗುತ್ತೆ. ಮತ್ತು ಡಯಟ್ ಮಾಡೋಲ್ಲ ಅನ್ನೋರು ಒಂದು ಲೋಟ ಮಾಲ್ಟ್ ಕುಡಿದ್ರೆ ಸಾಕು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.